Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಿಮ್ಮ ಮನೆಗಳಲ್ಲಿ ಜಿರಳೆಗಳಿದೆಯಾ? ತುಂಬ ಕಾಟ ಕೊಡ್ತಾ ಇದೆಯಾ? ಹಾಗಾದರೆ ನಾನು ಹೇಳುವಂತಹ 1 ರೂಪಾಯಿ ಖರ್ಚಿಲ್ದೇ ಮನೇಲೇ ಇರುವಂತಹ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಜಿರಳೆ ಆಗಿರ್ಬೋದು, ಹಲ್ಲಿ ಆಗಿರ್ಬೋದು, ಸೊಳ್ಳೆ ಆಗಿರ್ಬೋದು, ಎಲ್ಲನೂ ಕೂಡ ನೀಟಾಗಿ ನಾವು ನಿವಾರಣೆ ಮಾಡ್ಬೋದು. ಒಂದೇ ಒಂದು ಈರುಳ್ಳಿ ಇದ್ದರೆ ಸಾಕು. ಈರುಳ್ಳಿ ಸ್ಮೆಲ್ ಕಂಡ್ರೆ ಜಿರಳೆಗಳಿಗೆ ಆಗಲ್ಲ. ಒಂದು ಈರುಳ್ಳಿನ ತಗೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿಕೊಂಡು ಅದ್ರ ಮಿಶ್ರಣನ ನಾನು ಸೋರಿಸ್ಕೊತಾ ಇದ್ದೀನಿ. ಈ ಈರುಳ್ಳಿಯಿಂದ ಮಾಡಿದಂಥ ಲಿಕ್ವಿಡ್ಡು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದನ್ನು ಪ್ರತಿನಿತ್ಯ ಪ್ರತಿದಿನ ನೈಟು ನೀವು ಮಲಗಬೇಕಾದ್ರೆ ಈ ಪದಾರ್ಥನ ನಾವು ಲಿಕ್ವಿಡಾಗಿ ತಯಾರು ಮಾಡಿ ಇದನ್ನು ಸ್ಪ್ರೆಡ್ ಮಾಡಿ ಮನೆಗೆಲ್ಲ ಮಲಗೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಜಿರಳೆಗಳೆಲ್ಲ ಸತ್ತು ಬಿದ್ದಿರ್ತವೆ. ನೀವೇ ಕೂಡ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ರೀತಿ ಪೇಸ್ಟ್ನ ನೀಟಾಗಿ ರಸನ ತೊಗೋಬೇಕು. ತೊಗೊಂಡಾದಮೇಲೆ ಇದಕ್ಕೆ ನಿಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಅಡುಗೆ ಸೋಡಾ ಇದ್ದೇ ಇರುತ್ತೆ. ಅಡುಗೆ ಸೋಡಾ ಕ್ಲೀನಿಂಗ್ ಮಾಡೋದಕ್ಕೆ ತುಂಬ ಒಳ್ಳೆ ಉಪಕಾರಿ. ಇದು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಂದರೆ, ಇದನ್ನು ಉಪಯೋಗಿಸೋದ್ರಿಂದ ಹಲ್ಲಿಗಳು ಇದನ್ನು ತಿಂದರೆ ಸತ್ತೋಗ್ತವೆ, ಮತ್ತು ಜಿರಳೆಗಳು ಕೂಡ ಅಡುಗೆ ಸೋಡಾನ ತಿಂದರೆ ಸತ್ತೋಗ್ತವೆ. ಇದ್ರ ಜೊತೆಗೆ ಒಂದು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಹೋಳನ್ನು ನಾನು ನಿಂಬೆ ಹಣ್ಣಿನ ರಸನ ಹಾಕೋತಾ ಇದ್ದೀನಿ. ಈ ಜಿರಳೆಗಳಿಗೆ ನಿಂಬೆಹಣ್ಣು ಮತ್ತು ಈರುಳ್ಳಿ ಸ್ಮೆಲ್ ಕಂಡ್ರೆ ಆಗಲ್ಲ. ನೋಡಿ ಯಾವ ರೀತಿ ಸೋಡಾ ಹಾಕಿದ್ದೀನಲ್ವ, ನಿಂಬೆಹಣ್ಣು ಹಾಕಾದ್ಮೇಲೆ ರಿಯಾಕ್ಷನ್ ಯಾವ ಥರ ಆಗ್ತೈತೆ, ನೊರೆ ರೀತಿ ಉಬ್ತಾ ಇದೆ. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಲಿಕ್ವಿಡ್ ರೀತಿಲಿ ನಾವು ತಯಾರು ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ಪ್ರೇ ಬಾಟಲ್ಗೆ ಇದನ್ನು ನೀಟಾಗಿ ಎಲ್ಲನೂ ಕೂಡ ಸೋರಿಸ್ಕೊಂಡಾದಮೇಲೆ ಒಂದು ಲೋಟಕ್ಕೆ ಬಿಟ್ಕೊಂಡು ಅದನ್ನು ನಾವು ಲಿಕ್ವಿಡ್ ಆಗಿ ಸ್ಪ್ರೇ ಬಾಟಲ್ಗೆ ಹಾಕೊಳ್ಳೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೆ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಫಸ್ಟು ಅಡುಗೆ ಮನೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಸಕ್ಕರೆಗಳಿಗೆ ಸಣ್ಣ ಸಣ್ಣ ನುಸಿ ಇರೋ ರೀತಿಲಿ ಇರುವೆಗಳು ಸೇರಿಕೊಳ್ಳುತ್ತೆ, ಅದು ತುಂಬ ಬ್ಯಾಡ್ ಸ್ಮೆಲ್ ಇರುತ್ತೆ. ಅವಕ್ಕೆ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿ ನೈಟು ನಾವು ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡಾದಮೇಲೆ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಹಾಕಿ. ಈ ಲಿಕ್ವಿಡ್ನ ಒಂದು 3 ದಿವಸದವರೆಗೂ ಕೂಡ ಇಟ್ಕೋಬೋದು, ಏನೂ ಆಗಲ್ಲ. ಒಂದು ಪಾತ್ರೆನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರನ್ನು ತೊಗೊಂಡು ನಾನು ಈ ಲಿಕ್ವಿಡ್ನ ಮಿಶ್ರಣನ ಇದರೊಳಗಡೆ ಹಾಕು ಒಂದು ಬಟ್ಟೆಯಿಂದ ನೀಟಾಗಿ ಅದ್ದಿ ಅದರಿಂದ ನಾವು ಸಲ್ಫ್ ಎಲ್ಲನೂ ಕೂಡ ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಜೊತೆಗೆ ಏನಾಗುತ್ತೆ, ಪಾತ್ರೆಗಳಿರುತ್ತಲ್ಲ, ಬಾಕ್ಸ್ಗಳು, ಅದ್ರ ಸಂದಿಲೆಲ್ಲ ಈ ಜಿರಳೆಗಳು ಸೇರ್ಕೊಂಡಿರ್ತವೆ. ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತವೆ, ಮೊಟ್ಟೆಗಳೆಲ್ಲನೂ ಇಡ್ತಾ ಇರ್ತವೆ, ಹಲ್ಲಿಗಳು ಅಷ್ಟೇ. ಅಂಥ ಟೈಮಲ್ಲಿ ಈ ಪಾತ್ರೆ ಎಲ್ಲನೂ ಆ ಬಟ್ಟೆಯಿಂದ ಒರೆಸೋದ್ರಿಂದ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ಬರಲ್ಲ. ಈ ಬಾಕ್ಸ್ ಅಂದಿಲ್ಲ ಜಾಸ್ತಿ ಹಲ್ಲಿಗಳು ಜಿರಳೆಗಳು ಸೇರ್ಕೊಳ್ಳೋದು. ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್, ನಿಮ್ಮ ಮನೇಲೂ ನಿಜವಾಗ್ಲೂ ಒಂದು ಜಿರಳೆನೂ ಇರಲ್ಲ. ಅಂದರೆ ಇದನ್ನು ಪ್ರತಿನಿತ್ಯ ಮಾಡಬೇಕು. ಒಂದು ದಿವಸ ಮಾಡೋದ್ರಿಂದ ಯಾವುದೇ ರೀತಿ ರಿಸಲ್ಟು ನಮಗೆ ಬರಲ್ಲ. ಪ್ರತಿನಿತ್ಯ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಅಂಗಡೀಲಿ ಸುಮಾರು ದುಡ್ಡು ಕೊಟ್ಟು ನಾವು ತರಬೇಕು, ಮತ್ತು ಅವು ಸೈಡ್ ಎಫೆಕ್ಟ್ ಎಲ್ಲ ಆಗುತ್ತೆ. ಇದು ಮನೇಲೇ ಸಿಗುವಂಥ ಈರುಳ್ಳಿ, ಯಾವುದೇ ರೀತಿ ಸೈಡ್ ಎಫೆಕ್ಟು ಆಗಲ್ಲ, ಏನೂ ಆಗಲ್ಲ, ತುಂಬ ಒಳ್ಳೆಯದಾಗುತ್ತೆ. ಈ ಹಲ್ಲಿಗಳಿಂದ, ಜಿರಳೆಗಳಿಂದ, ಸೊಳ್ಳೆಗಳಿಂದ ಹಲವಾರು ಕಾಯಿಲೆಗಳು ಹರಡುತ್ತೆ. ಮಕ್ಕಳು ಮತ್ತು ವಯಸ್ಸಾದವರಿದ್ದರೆ ಬೇಗ ಹುಷಾರು ತಪ್ತಾರೆ. ಅಂಥವಕ್ಕೆಲ್ಲ ಕೂಡ ಒಂದು ಒಂದು ಬೆಸ್ಟ್ ಮನೆ ಮದ್ದು ಅಂತ ಹೇಳ್ಬೋದು. ಆ ಸಲ್ಫೆಲ್ಲ ಸೀಟಿದ್ನಲ್ಲ ನಾನು, ಆ ನೀರನ್ನು ಕೂಡ ವೇಸ್ಟ್ ಮಾಡಿಲ್ಲ, ಸಿಂಕ್ಗಳಿಗೆ ಹಾಕಿ ಆದಷ್ಟು ನೈಟು ಮಾಡಿ ನಿಮ್ಮ ಮನೆಯೆಲ್ಲ ಪಾತ್ರೆಗಳನ್ನ ನೈಟು ತೊಳೆದು ಸ್ವಚ್ಛವಾಗಿಡಿ ಅಡುಗೆ ಮನೆಯ, ಯಾವುದೇ ರೀತಿ ಜಿರಳೆಗಳು ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.